ತಿಳಿಸ್ ತಿಳಿಸ್ತಾ ತಮ್ಮೆಲ್ರಿಗೂ ತಮ್ಮೆಲ್ರಿಗೂ ತಿಳಿದಿರೋಂಗೆ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಬೆಂಗಳೂರಿನ ಹಲ್ಸೂರಲ್ಲಿ ಸಿವಿಲ್ ಡಿಫೆನ್ಸ್ ಮತ್ತು ಮಾಕ್ ಡ್ರಿಲ್ ಈ ಎರಡರ ಬಗ್ಗೆ ಒಂದು ಮಾಕ್ ಡ್ರಿಲ್ ಸೆಷನ್ ಅನ್ನ, ತರಬೇತಿಯನ್ನ, ಸಿವಿಲ್ ಡಿಫೆನ್ಸ್ ತರಬೇತಿಯನ್ನ ನಮ್ಮ ಕೇಂದ್ರದ ಗೃಹ ಸಚಿವಾಲಯದಿಂದ ಇವತ್ತಾಗಲೇ ಕರೆದಿರುವಂತದ್ದು. ರಾಯಚೂರಲ್ಲೂ ನಡಿಬೇಕಾಯಿತು, ಆದರೆ ಕಾರಣಾಂತರಗಳಿಂದ ಅದನ್ನ ಮುಂದೂಡಲಾಗಿದೆ. ಇವತ್ತು ಹಲ್ಸೂರಲ್ಲಿ ನಡೆಯುವಂತಹ ಈ ಒಂದು ಮಾಕ್ ಡ್ರಿಲ್ ಅಲ್ಲಿ ಮತ್ತು ಸಿವಿಲ್ ಡಿಫೆನ್ಸ್ ಟ್ರೈನಿಂಗ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಕರ್ನಾಟಕದ ವತಿಯಿಂದ ನಮ್ಮ ಅರವತ್ತು ಜನ ಕಾರ್ಯಕರ್ತರು, ಬೆಂಗಳೂರಿನ ಯುವ ಮೋರ್ಚಾ ಕಾರ್ಯಕರ್ತರು ಸಹ ಭಾಗವಹಿಸಲಿದ್ದಾರೆ. ಈಗಾಗಲೇ ತಮಗೆ ತಿಳಿದಿರುವಂಗೆ ಎನ್ ಸಿ ಸಿ ಅವರು, ಎನ್ ಎಸ್ ಎಸ್ ಅವರು, ಎನ್ ವೈ ಕೆ ಅವರು ಮತ್ತು ವಿವಿಧ ಆಂತರಿಕ ಭದ್ರತಾ ಸಂಸ್ಥೆಗಳ ವತಿಯಿಂದ ಇಲ್ಲಿ ಪ್ರತಿನಿಧಿಗಳಿರ್ತಾರೆ. ಸಿವಿಲ್ ಡಿಫೆನ್ಸ್ ಟ್ರೈನಿಂಗ್ ಮತ್ತು ಮಾಕ್ ಡ್ರಿಲ್ ನಲ್ಲಿ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಲ್ಲಿ, ಪ್ರತಿ ಮಂಡಲದಲ್ಲಿ, ನಮ್ಮ ಸಂಘಟನೆಯ ಮಂಡಲಗಳಲ್ಲಿ ಈ ಒಂದು ಸಿವಿಲ್ ಡಿಫೆನ್ಸ್ ನ ಕುರಿತು ಒಂದು ಸಭೆಯನ್ನ ತಗೊಂಡು ಪ್ರತಿಯೊಬ್ಬ ಯುವ ಮೋರ್ಚಾ ಕಾರ್ಯಕರ್ತನಿಗೆ ಆಂತರಿಕ ಭದ್ರತೆ, ಸಿವಿಲ್ ಡಿಫೆನ್ಸ್ ಮತ್ತು ಸೇವಾ ಚಟುವಟಿಕೆಗಳು ತಮ್ಮೆಲ್ಲರಿಗೂ ತಿಳಿದಿರೋಂಗೆ ನಿನ್ನೆ ಮಧ್ಯರಾತ್ರಿಯಲ್ಲಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು, ರಕ್ಷಣಾ ಸಚಿವರು, ಗೃಹ ಸಚಿವರು ಇವರೆಲ್ಲರ ನೇತೃತ್ವದಲ್ಲಿ ಭಾರತ ಸರ್ಕಾರ ಪಹಲ್ಗಾಮಲ್ಲಿ ನಡೆದಂತಹ ಒಂದು ದುರ್ಘಟನೆಗೆ ಪ್ರತೀಕಾರವಾಗಿ ನಿನ್ನೆ ಆಪರೇಷನ್ ಸಿಂಧೂರನ್ನ ನಮ್ಮ ರಕ್ಷಣಾ ಪಡೆಗಳು, ಮೂರು ರಕ್ಷಣಾ ಪಡೆಗಳು ನಿನ್ನೆ ರಾತ್ರಿ ನಡೆಸಿರುವಂತದ್ದು. ಇಪ್ಪತ್ತಾರು ಜನ ಅಮಾಯಕರ ಸಾವಿನ ರೂವಾರಿಗಳಾಗಿರುವಂತಹ ಮೂರು ಉಗ್ರಗಾಮಿ ಸಂಘಟನೆಗಳ ವಿರುದ್ಧ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಈಗಾಗಲೇ ಹೇಳಿದ್ರು, ಅವರಲ್ಲಿರುವಂತಹ ಅಲ್ಪ ಸ್ವಲ್ಪ ಭೂಮಿ ಅಥವಾ ಅಲ್ಪ ಸ್ವಲ್ಪ ಅವರ ಹೈಡೌಟ್ಸ್ ಏನಿದೆ ಅಲ್ಲೆಲ್ಲ ಕಡೆ ನಾವು ಖಂಡಿತವಾಗ್ಲೂ ಹುಡುಕಿ ಹುಡುಕಿ ಅವರನ್ನ ಈ ಭೂಪಟದಿಂದ ನಿಷ್ಕ್ರಿಯಗೊಳಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ, ಅದೇ ರೀತಿ ನಿನ್ನೆ ಮೂರು ಉಗ್ರಗಾಮಿ ಸಂಘಟನೆಗಳ ವಿರುದ್ಧ ದೇಶದ ರಕ್ಷಣಾ ಪಡೆಗಳು ಈಗಾಗಲೇ ಮಿಸೈಲ್ ಸ್ಟ್ರೈಕ್ಸ್ ಅನ್ನ ಮಾಡಿರುವಂತದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಭಾರತೀಯ ಜನತಾ ಪಾರ್ಟಿಯ ತತ್ವ ಅಥವಾ ಐಡಿಯಾಲಜಿ ಏನಿದೆ, ರಾಷ್ಟ್ರೀಯತೆ ಮತ್ತು ದೇಶ ಮೊದಲು, ಪಾರ್ಟಿ ಅದರ ನಂತರ ವ್ಯಕ್ತಿ, ಅಂತಿಮವಾಗಿ ವ್ಯಕ್ತಿ ಅಂತ ಹೇಳುವಂತ ನಮ್ಮ ಐಡಿಯಾಲಜಿ ಏನಿದೆ, ನಮ್ಮ ತತ್ವ ಸಿದ್ಧಾಂತಗಳೇನಿದೆ, ಆ ರಾಷ್ಟ್ರೀಯತ ರಾಷ್ಟ್ರೀಯತೆಯ ಆಧಾರದ ಮೇಲೆ ನಾವಿಲ್ಲಿಂದ ನಮ್ಮ ದೇಶ ಕಾಯ್ತಿರುವಂತಹ ಸೈನಿಕರಿಗೆ, ನಮ್ಮನ್ನ ರಕ್ಷಣೆ ಮಾಡ್ತಿರುವಂತಹ ಸೈನಿಕರಿಗೆ ಇವತ್ತಿನ ಕಾಲಘಟ್ಟದಲ್ಲಿ ನಾವಿಲ್ಲಿ ಶಾಂತಿಯುತವಾಗಿ ಇದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಸೈನಿಕರು. ಅವರಿಗೆ ಶಕ್ತಿಯನ್ನ ನಾವಿಲ್ಲಿಂದ ತುಂಬಬೇಕಾಗತ್ತೆ. ಅದ್ರ ಜೊತೆಗೆ ಭಾರತ ಸರ್ಕಾರ, ನಮ್ಮ ರಾಜ್ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವುದೇ ನಿರ್ಧಾರ ತಗೊಂಡ್ರು ಸಹ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಕರ್ನಾಟಕದ ಕಾರ್ಯಕರ್ತರು ಅವ್ರು ಕೊಡುವಂತಹ ಕರೆಗೆ, ದೇಶದ ಕರೆಗೆ ನಾವೆಲ್ಲ ಒಗ್ಗೂಡ್ತೀವಿ. ಮುಂದಿನ ದಿನಗಳಲ್ಲಿ ಸಭೆಯ ಮುಖ ಸಭೆಗಳ ಮುಖಾಂತರ ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಕೈಲಾದಂತಹ ಸಣ್ಣ ಸಣ್ಣ ಸೇವಾ ಚಟುವಟಿಕೆ ಚಟುವಟಿಕೆಗಳಾಗ್ಬೋದು, ಆಂತರಿಕ ಭದ್ರತಾ ಚಟುವಟಿಕೆಗಳಾಗ್ಬೋದು ಮತ್ತು ಮಾಕ್ ಡ್ರಿಲ್ಗಳಾಗ್ಬೋದು, ನಮ್ಮ ಸರ್ಕಾರ ಕೊಡುವಂತ ಪ್ರತಿ ಆಜ್ಞೆಯನ್ನ ನಾವು ಪ್ರತಿಯೊಬ್ಬರು ಪಾಲಿಸಬೇಕು. ಇದ್ರ ಜೊತೆಗೆ ನಮ್ಮ ಪ್ರಾರ್ಥನೆಯಲ್ಲಿ ದೇಶದ ಸೈನಿಕರು, ನಮ್ಮ ದೇಶದ ಸೈನಿಕರ ಬಗ್ಗೆ ನಾವೆಲ್ಲರೂ ನಮ್ಮ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಇವತ್ತಿಂದ ಪ್ರಾರ್ಥನಾ ಮಂದಿರಗಳಲ್ಲಿ ಖಂಡಿತವಾಗ್ಲೂ ಅವ್ರ ಪರವಾಗಿ ಪ್ರಾರ್ಥನೆಯನ್ನ ಮಾಡ್ತೀವಿ. ಖಂಡಿತವಾಗ್ಲೂ ನಮ್ಮ ಪ್ರಧಾನಮಂತ್ರಿಗಳು ಯಾವುದೇ ನಿರ್ಧಾರ ತಗೊಂಡ್ರು ಅದಕ್ಕೆ ಪೂರಕವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅವ್ರಿಗೆ ಶಕ್ತಿ ತುಂಬೋ ನಿಟ್ಟಿನಲ್ಲಿ, ರಾಷ್ಟ್ರೀಯತೆಯ ಹಿತವನ್ನ ಕಾಪಾಡೋ ನಿಟ್ಟಿನಲ್ಲಿ ಮತ್ತು ನಮ್ಮ ದೇಶದ ಭದ್ರತೆಯ ಹಿತವನ್ನ ಕಾಪಾಡೋ ನಿಟ್ಟಿನಲ್ಲಿ ಹೊರಗಡೆ ಇರುವಂತಹ ಶತ್ರುವಿನ ಸಂಹಾರಕ್ಕೆ ಸೈನ್ಯ ನಿಂತಿದ್ರೆ, ಒಳಗಡೆ ಯಾವುದೇ ರೀತಿಯಾದಂತಹ ಅಶಾಂತಿ ಅಶಾಂತಿ ಸೃಷ್ಟಿ ಮಾಡುವಂತಹ ಯಾವುದಾದ್ರೂ ದುಷ್ಕರ್ಮಿಗಳ ವಿರುದ್ಧ ದೇಶ ಯಾವುದೇ ಕರೆ ಕೊಟ್ಟರು, ನಮ್ಮ ಸರ್ಕಾರ ಯಾವುದೇ ಕರೆ ಕೊಟ್ಟರು, ಸರ್ಕಾರದೊಟ್ಟಿಗೆ ರಕ್ಷಣಾ ಪಡೆಗಳ ಒಟ್ಟಿಗೆ ಯುವ ಮೋರ್ಚಾ ಕಾರ್ಯಕರ್ತರು ಸಹ N C C, N S S ಇವರೆಲ್ಲರ ಜೊತೆಗೆ ಯುವ ಮೋರ್ಚಾ ಅವರು ಸಹ ಖಂಡಿತವಾಗ್ಲೂ ನಾವು ದೇಶದ ರಕ್ಷಣೆಗೆ ನಿಲ್ತೀವಿ ಅಂತ ಹೇಳಿ ನಾವು ಇವತ್ತು ಏನು ಇವತ್ತಿನ ಮಾಕ್ ಡ್ರಿಲ್ ಅಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಅರವತ್ತು ಜನ ನಮ್ಮ ಕಾರ್ಯಕರ್ತರು ಬೆಂಗಳೂರಲ್ಲಿ ಭಾಗವಹಿಸ್ತಾರೆ. ಎಲ್ಲ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಾಗಾರಗಳನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಯಾವುದೇ ಕರೆ ಸರ್ಕಾರಗಳು ಕೊಟ್ಟರು ಸಹ ಆ ಕರೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಯುವ ಮೋರ್ಚಾ ಕಾರ್ಯಕರ್ತರು ಸುಶಸ್ತ್ರರಾಗಿರ್ತಾರೆ ಅಂತ ಹೇಳಲಿಕ್ಕೆ ಈ ಮೂಲಕ ನಾನು ಬಯಸ್ತೇನೆ.